ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಕೈಲಾಸ ಪರ್ವತ ಹಿಂದೂಗಳ ಆರಾಧ್ಯ ದೈವ ಮಹಾದೇವನ ವಾಸಸ್ಥಾನ ಅಂತ ಇತಿಹಾಸಗಳು ಪುರಾಣಗಳು ಸಾರಿ ಸಾರಿ ಹೇಳುತ್ತವೆ. ಇದು ಭಾರತ ಹಾಗೂ tibet ನಾದ್ಯಂತ ಹರಡಿರುವ ಶಿಖರಗಳಲ್ಲಿ ಒಂದು. ಇವತ್ತಿಗೂ ಈ ಕೈಲಾಸ ಪರ್ವತದ ಬಗ್ಗೆ ಅಧ್ಯಯನಗಳು ನಡೆಯುತ್ತಲೇ ಇವೆ. ಆದರೆ ಅಂತಹ ರಹಸ್ಯಗಳನ್ನ ಯಾರೂ ಕೂಡ ಭೇದಿಸೋಕೆ ಆಗ್ತಾ ಇಲ್ಲ. ಈ ಸ್ಥಳವನ್ನ ಬೌದ್ಧರು ಬುದ್ಧನ ವಾಸಸ್ಥಾನವೆಂದು ಪರಿಗಣಿಸುತ್ತಾರೆ. ಈ ಶಿಖರದಲ್ಲಿ ಹಲವಾರು ನಿಗೂಢ ಚಟುವಟಿಕೆಗಳನ್ನ ಗಮನಿಸಲಾಗಿದೆ ಮತ್ತು ಅವುಗಳಲ್ಲಿ ಒಂದು ಕುತೂಹಲಕಾರಿ ಸಂಗತಿ ಅಂದರೆ ಇಲ್ಲಿಯವರೆಗೂ ಯಾರೂ ಕೂಡ ಶಿಖರವನ್ನ ಹತ್ತಲು ಸಾಧ್ಯವಿಲ್ಲ ಅನ್ನೋದು. ಮೋಡಗಳ ನಡುವೆ ಮಹಾದೇವನ ನೆಲೆಯಾಗಿರುವ ಕೈಲಾಸ ಪರ್ವತದ ಮೇಲೆ ಯಾವುದೇ ಮನುಷ್ಯ ನಡೆಯಲು ಹೋದರೆ ಅಲ್ಲಿ ಅವನು ಸಾವಿಗೀಡಾಗುತ್ತಾನೆ ಎನ್ನುವ ವದಂತಿ ಇದೆ. ಈ ಕೈಲಾಸ ಪರ್ವತದ ಹತ್ತಿರ ಭೇಟಿ ನೀಡಿದವರ ಹೇಳಿಕೆಯ ಪ್ರಕಾರ ಇಲ್ಲಿ ಸಮಯವು ಬೇಗ ಚಲಿಸುತ್ತದೆಯಂತೆ. ಮನುಷ್ಯನ ಉಗುರುಗಳು ಮತ್ತು ಕೂದಲಿನ ಬೆಳವಣಿಗೆಯು ಅತಿ ವೇಗವಾಗಿ ನಡೆಯುತ್ತಂತೆ. ಕೇವಲ ಹನ್ನೆರಡು ಗಂಟೆಗಳ ಅವಧಿಯಲ್ಲಿ ಈ ಪ್ರಕ್ರಿಯೆಯು ಜರುಗುತ್ತದೆಯಂತೆ. ಒಂದು ವೇಳೆ ಪರ್ವತವನ್ನ ಹತ್ತಲು ಮುಂದಾದರೆ ಅಲ್ಲಿ ಕೆಟ್ಟ ಹವಾಮಾನವನ್ನ ಎದುರಿಸಬೇಕಾಗುತ್ತದೆಯಂತೆ. ಅದು ಅವರನ್ನ ಇಳಿಯಲು ಒತ್ತಾಯಿಸುತ್ತದೆಯಂತೆ. ಒಂದು ವೇಳೆ ಇಳಿಯದೆ ಮುನ್ನುಗ್ಗಿದರೆ ಆತನ ಪ್ರಾಣ ಪಕ್ಷಿಯೇ ಹಾರಿ ಹೋಗುತ್ತದೆ ಎಂದು ಚಾರಣಿಗಳು ಹೇಳುತ್ತಾರೆ. ಕೈಲಾಸ ಪರ್ವತದ ಮೇಲಿನ ಮಂಜಿನ ಹೊದಿಕೆಯು ಎಂದಿಗೂ ಕರಗುವುದಿಲ್ಲವಂತೆ. ಬೇಸಿಗೆಯ ಬಿಸಿಲಿನಲ್ಲೂ ಅದು ಹಾಗೆಯೇ ಇರುತ್ತದೆ ಎನ್ನುವ ಮಾತಿದೆ. ಸಮುದ್ರ ಮಟ್ಟದಿಂದ ಸುಮಾರು ಹದಿನೆಂಟು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿರುವ ಪರ್ವತವು ಏಷ್ಯಾದ ನಾಲ್ಕು ದೊಡ್ಡ ನದಿಗಳ ಮೂಲವೆಂದು ಹೇಳಲಾಗುತ್ತದೆ. ವಿಚಿತ್ರವೆಂದರೆ ಸೂರ್ಯಾಸ್ತಮಾನವಾದಾಗ ಪರ್ವತದ ಮೇಲೆ ನೆರಳು ಬೀಳುತ್ತದೆ. ಆ ನೆರಳು ಸ್ವಸ್ತಿಕದ ಧಾರ್ಮಿಕ ಚಿಹ್ನೆಯನ್ನ ಹೋಲುತ್ತದೆ. ಇದನ್ನ ಹಿಂದೂ ಧರ್ಮದಲ್ಲಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಪಕ್ಕದಲ್ಲೇ ಇರುವ ಓಂ ಪರ್ವತವು ಮತ್ತೊಂದು ಬಗೆಹರಿಯದ ರಹಸ್ಯವಾಗಿದೆ. ಯಾಕಂದರೆ ಹಿಮವು ಶಿಖರದ ಮೇಲೆ ಬೀಳುತ್ತದೆ ಮತ್ತು ಅದು ಓಂನ ಆಕಾರವನ್ನ ಪಡೆದು ಅಚ್ಚರಿ ಮೂಡಿಸುತ್ತದೆ. ಹಾಗೆ ಶಿಖರದ ಬುಡದಲ್ಲೇ ಮಾನಸ ಸರೋವರ ಮತ್ತು ರಾಕ್ಷಸತಾಲ್ ಎಂಬ ಎರಡು ಸರೋವರಗಳಿವೆ. ಇವು ಅಕ್ಕಪಕ್ಕದಲ್ಲೇ ಇರುವ ಸರೋವರಗಳು. ವಿಚಿತ್ರವೆಂದರೆ ಮಾನಸ ಸರೋವರದ ನೀರು ಸಿಹಿಯಾಗಿದ್ದರೆ ರಾಕ್ಷಸತಾಲ್ನ ನೀರು ಉಪ್ಪಾಗಿರುತ್ತವೆ. ರಷ್ಯಾ ಮತ್ತು ಅಮೆರಿಕ ವಿಜ್ಞಾನಿಗಳು ನಡೆಸಿದ ಹೆಚ್ಚಿನ ಸಂಖ್ಯೆಯ ಅಧ್ಯಯನದ ಪ್ರಕಾರ ಈ ಪರ್ವತವು ಪ್ರಪಂಚದ ಕೇಂದ್ರವಾಗಿದೆಯಂತೆ. ಯಾವ ಕಡೆಯಿಂದ ಬಂದರೂ ಒಂದೇ ತರನಾದ ಉದ್ದಳತೆಯನ್ನ ಹೊಂದಿದೆಯಂತೆ. ಒಮ್ಮೊಮ್ಮೆ ಶಿವನನ್ನೇ ಹೋಲುವ ಮುಖವು ಈ ಪರ್ವತದಲ್ಲಿ ಕಾಣಸಿಗುತ್ತದೆ. ಕೆಲವು ದೇಶಗಳು ಇದು ಮಾನವ ನಿರ್ಮಿತ ಪಿರಮಿಡ್ನಂತೆಯೇ ಇದೆ, ಆದ್ದರಿಂದ ಯಾರೂ ಕೂಡ ಹತ್ತಲು ಸಾಧ್ಯವಿಲ್ಲ ಎಂದು ಹೇಳುತ್ತವೆ. ಈ ಸ್ಥಳಕ್ಕೆ ಒಮ್ಮೆ ಹೋದರೆ ಎಲ್ಲಿಲ್ಲದ ನೆಮ್ಮದಿ, ಧನಾತ್ಮಕ ವಾತಾವರಣ ಆತ್ಮದಲ್ಲಿ ಉತ್ಸಾಹ ಹೆಚ್ಚುತ್ತದೆ ಎಂದು ಅನೇಕರು ಹೇಳಿದ್ದಾರೆ. ಕೈಲಾಸ ಪರ್ವತದ ಮೇಲೆ ಅಥವಾ ಆಜುಬಾಜಿನಲ್ಲಿ ಎಲ್ಲಿಯೂ ಕೂಡ ವಿಮಾನಗಳು ಹಾರಾಟ ನಡೆಸುವುದಿಲ್ಲ. ಈ ಪರ್ವತವು ನಿಗೂಢ ಕಾಂತೀಯ ಶಕ್ತಿಯನ್ನ ಹೊಂದಿದ್ದು ಇದು ಯಂತ್ರಗಳಂತಹ ಉಪಕರಣಗಳನ್ನ ಅಡ್ಡಿಪಡಿಸುತ್ತದೆ. ಹಾಗೆ ದಿಕ್ಸೂಚಿ ವಾಚನಗಳನ್ನು ಕೂಡ ಅಡ್ಡಿಪಡಿಸುತ್ತದೆ. ಇಲ್ಲಿ ಗಾಳಿಯ ಹರಿವಿನ ವೇಗವು ತುಂಬಾ ಪ್ರಬಲವಾಗಿರುವ ಕಾರಣ ವಿಮಾನಗಳ ಹಾರಾಟವನ್ನ ಇನ್ನಷ್ಟು ಕಷ್ಟಕರವಾಗಿಸುತ್ತದೆ. ಕೆಲವು ತಾಂತ್ರಿಕ ತೊಂದರೆಗಳು ಉದ್ಭವಿಸಿದರೆ ಅಥವಾ ಇಂಜಿನ್ಗಳು ಜಾಮ್ ಆಗಿದ್ದರೆ ಅಥವಾ ಏನಾದರೂ ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡುವ ಜವಾಬ್ದಾರಿಯನ್ನ ಪೈಲಟ್ ಹೊಂದಿರುತ್ತಾರೆ. ಸಮತಟ್ಟಾದ ಮೇಲ್ಮೈಯಲ್ಲೇ ತುರ್ತು ಲ್ಯಾಂಡಿಂಗ್ ಅನ್ನ ಮಾಡಬೇಕಾಗುತ್ತದೆ. ಅದು ಅಷ್ಟು ಎತ್ತರದಲ್ಲಿ ಅಸಾಧ್ಯವಾದ ಕೆಲಸವಾಗಿದೆ. ಎಲ್ಲೆಡೆ ಪರ್ವತಗಳ ಉಪಸ್ಥಿತಿಯಿಂದಾಗಿ ಅಪಾಯದ ಅಂಶವು ಹೆಚ್ಚಾಗುತ್ತದೆ. ಆದ ಕಾರಣ ಕೈಲಾಸ ಪರ್ವತದ ಅಕ್ಕಪಕ್ಕದಲ್ಲೇ ಆಗಲಿ ಮೇಲೆಯೇ ಆಗಲಿ ವಿಮಾನಗಳನ್ನ ನಿಷೇಧಿಸಲಾಗಿದೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.